ಸರ್, ನೀವು ಆ, So ಒಂದು ನಿಮಿಷ ಪ್ಲೀಸ್ ಸರ್.
Sukesh.
ತಾವು ಆ, ಮತ್ತು ಸಿದ್ದರಾಮಯ್ಯ ಅವರು ಒಟ್ಟಾಗಿ ಸರ್ಕಾರವನ್ನು ಅಧಿಕಾರಕ್ಕೆ ಜೋಡೆತ್ತಿನ ರೀತಿ ಹೋದವರು ಸರ್. ಅವತ್ತು ತಮ್ಮ ಪ್ರಯತ್ನಕ್ಕೆ ಆಗ ಒಂದು ಫಲ ಸಿಗಲಿಲ್ಲ. ಪ್ರಯತ್ನಕ್ಕೆ ಫಲ ಅಥವಾ ಭಕ್ತಿಗೆ ಭಗವಂತನ ಒಲವು, ಇದೆಲ್ಲವೂ ಶುಭಗಳಿಗೆ ಶುಭ ಮುಹೂರ್ತ ಈಗ ಬಂದಿದೆಯಾ?
ಅಲ್ಲ ರೀ, ಇಬ್ರು ಜೊತೆಗೆ ಓಡಿಸ್ತಾ ಇದೀವಲ್ಲ ಸರ್ಕಾರನ.
ಹಾ, ಹೌದು ಸರ್.
ಎಲ್ಲ ಸೇರಿ ಒಟ್ಟಿಗೆ ಸರ್ಕಾರ ಎತ್ಕೊಂಡು ಹೋಗ್ತಾ ಇದೀವಿ. ಜನಕ್ಕೂ ಎಲ್ಲ ಏನ್ ಬೇಕೋ ನಾವೆಲ್ಲ ಕೊಡ್ತಾ ಇದೀವಲ್ಲ.
ಹೌದು ಸರ್. ಸರ್, ನೀವು ಪೆನ್ ಕೇಳಿದ್ರಿ ಸರ್, ಪೆನ್ನು ಪೇಪರ್. ನಿಮ್ ಕೈಗೆ ಪೆನ್ನು ಬಂತು, ಪೇಪರು ಬಂದಿತ್ತು. ಆದ್ರೆ ನಿಮ್ ಪೆನ್ನಿಗೆ ಕ್ಯಾಪ್ ಹಾಕಿಟ್ಟಿದ್ರು ಸರ್.
ಯಾರು ಹೇಳಿದ್ರು? ನಡಿಯಪ್ಪ.
Sir, sir, briefly in English, sir.
Siddaramaiah ಅವರು ಒಂದು ಪೆನ್ ಮಾತ್ರ ಇತ್ತು Signature.
One second.
ಅವಕಾಶ ಬಂದಿದ್ಯಾ ಸರ್?
Okay sir, ಸಾಕು ಸರ್, ಎರಡು ಪ್ರಶ್ನೆ sir. C N N, one second, one second.
ನೋವು.
ನಿಮ್ ಮೇಲೆಲ್ಲ ಈಗ ನಾನು ಕೇಸ್ ಹಾಕ್ಬೇಕಾಯ್ತದೆ.
ಯಾವುದು ಸರ್, ಯಾವ ವಿಚಾರಕ್ಕೆ?
Okay.
ನೀವೆಲ್ಲ ನನಗೆ ಹ್ಯಾರಾಸ್ ಮಾಡ್ತಾ ಇದೀರಿ.
ಓಕೆ ಸರ್.
Okay.
ನೀವೆಲ್ಲ ಹ್ಯಾರಾಸ್ ಮಾಡಿ ನೀವೆಲ್ಲ ನನ್ನ ಮೇಲೆ ಹಾ
ಸರ್, ಹಾಕಿದ್ರೆ ನೀವೇ ಬರ್ತೀರಿ ಬಿಡಿ ಸರ್, ನೋಡ್ಕೊಂಡು ಹೋಗ್ ಮತ್ತೊಂದ್ಸರಿ.
ಹ್ಯಾರಾಸ್ ಮಾಡಿ ನನ್ಗೆ ಹಿಡ್ಕೊಂಡು ನೀವು ನೋಡಿ ನನಗೆಲ್ಲ ದಿಗ್ಬಂಧನ ಮಾಡಿದೀರಿ ನನ್ನ.
D K sir, just two two questions in English for C N N News eighteen. Joining.